ಹಾಯ್ ಫ್ರೆಂಡ್ಸ್, ರೋಜರಹಳ್ಳಿ ಕುರಿ ಸಂತೆಗೆ ನಮಸ್ಕಾರ. ಕನ್ನಡದಲ್ಲಿ ರೋಜರಹಳ್ಳಿ ಅಂತ ಹೇಳಿದ್ರೆ ತೆಲುಗುಲಿ ರೋಜರ್ಪಲ್ಲಿ ಅಂತ ಹೇಳ್ತಾರೆ. ಯಾಕಂದ್ರೆ ಇದು ಆಂಧ್ರಕ್ಕೆ ಹತ್ರ ಇರೋದ್ರಿಂದ ರೋಜರ್ಪಲ್ಲಿ ಅಂತ ಹೇಳ್ತಾರೆ. ಇದು ನಿಯರ್ ಬೈ ಕೋಲಾರ, ಬೆಂಗಳೂರು ಹತ್ರ ಇದೆ. ಕೋಲಾರಿಂದ 15 ಕಿಲೋಮೀಟರ್ ಆದರೆ ಬೆಂಗಳೂರಿಂದ ಒಂದು 65-70 ಕಿಲೋಮೀಟರ್ ಇದೆ.
ಹೆಂಗೆ ಹೆಂಗೆ ಬೇಕಂಗ ಮಾಡ್ತಾರೆ.
ಎಷ್ಟು ಮರಿ ಅದಾವಣ?
21 ಅಲ್ಲ, 31, 31.
21 ಅದಾವ? 31. ರೇಟ್ ಎಷ್ಟು ಹೇಳ್ತೀರಾ?
ರೇಟಾ?
ಹಾಂ,
ಅದು 18.5.
ಒಂದೊಂದು ಮರಿ 18.5ನಾ?
ಹ್ಞೂ,
ಲಾಸ್ಟ್ ಫೈನಲ್ ಬಿಡೋದು?
ಬಿಡೋದು ನೋಡ್ಕೊಂಡು ಹೆಚ್ಚು ಕಮ್ಮಿ ಬಿಡ್ತೀನಿ.
ನೋಡ್ಕೊಂಡು ಹೆಚ್ಚು ಕಡಿಮೆ ಒಂದು 500 ಹಂಗೆ.
ಹಾಂ ಹಾಂ ಹಾಂ, 17,000 ಮಾರ್ಸು.
17,000 ಹಂಗೆ.
ಹಾಂ, ಹೊಡ್ಕ.
ಫೋನ್ ನಂಬರ್ ಹೇಳಿ ನಿಂದು. ಹೇಳ.
96 32 78 49 55.
96 32 78 49 55. ನೋಡಿ ಫ್ರೆಂಡ್ಸ್, ಇವು 31 ಮರಿ ಅದಾವು. ಮರಿ ಮಾತ್ರ ಚೆನ್ನಾಗದಾವು. ಅವ್ರು 18.5 ಹೇಳ್ತಾರೆ. ಫೈನಲ್ ಕೂಡ ಒಂದು 16 17 ಬಿಡ್ತಾರೆ ಅಂತ ಹೇಳ್ತಾರೆ. ನಿಮಗೆ ಈ ಥರ ಮರಿ ಬೇಕಾದ್ರೆ ಕಾಲ್ ಮಾಡಿ. ನೋಡಿ ಫ್ರೆಂಡ್ಸ್, ಇವು 12,000 ಹಂಗೆ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ. ಎಷ್ಟು ಹೇಳ್ತಾರೆ ನೀವು? ಜೊತೆ 58,000ನಾ? ಫೈನಲ್ 55. 48,700. ನೋಡಿ ಫ್ರೆಂಡ್ಸ್, ಇವೆರಡು ಜೋಡಿ ಮರಿನ 48,700 ತಗೊಂಡಿದ್ದಾರಂತೆ. ಮರಿ ಎಷ್ಟದವಣ?
ಹಾಂ,
ಎಷ್ಟದ ಮರಿ?
ಇವ ಬಾಗೇವಾಡಿ.
ಎಷ್ಟದ ಮರಿ? ಎಷ್ಟದ ಟೋಟಲ್?
30.
30. ರೇಟ್?
30,000 ಹೇಳ್ತಾ ಇದೀವಿ.
30,000ನಾ? ಲಾಸ್ಟ್ ಕೊಡೋದು?
26, 27.
26 27. ನಿಮ್ಮ ಫೋನ್ ನಂಬರ್ ಹೇಳ.
7090250944.
ಮೆಲ್ಲ ಕೇಳೋಣ, ಯಾರಿಗೆ ಗೊತ್ತಾಗಬೇಕಲ್ಲ.
7090 250 944.
7090 250 944. ನೋಡಿ ಫ್ರೆಂಡ್ಸ್, ಇವರು 30,000 ಹೇಳ್ತಾರೆ ಒಂದು ಮರಿನ. ಫೈನಲ್ ಕೊಡೋದು ಒಂದು 26 27 ಕೊಡ್ತೀನಿ ಅಂತ ಹೇಳ್ತಾರೆ. ಈ ಮರಿಗಳು ಬೇಕಾದರೆ ಇವ್ರಿಗೆ ಕಾಲ್ ಮಾಡಿ.
ಆಮೇಲೆ ಮಾತಾಡ್ತಾನೆ. ಯೂಟ್ಯೂಬ್ ಕಡ್ತೀನ.
ನೋಡಿ ಫ್ರೆಂಡ್ಸ್, ಈ ನಾಟು ಕುರಿನವರು 23 ಹೇಳ್ತಾ ಇದ್ದಾರೆ. ಫೈನಲ್ ಒಂದು 17 18 ಬಂದರೆ ಕೊಡ್ತಿದ್ದಾರೆ ಅಂತ ಹೇಳ್ತಾರೆ. ಈ ಸಂತೆ ಬಂದ್ಬಿಟ್ಟು ವಾರ ವಾರ ಬುಧವಾರ ನಡೆಯುತ್ತೆ. ಎಷ್ಟದ ಮರಿ? 20. ರೇಟ್? ಹಾಂ, 28 ರೇಟು. ಬರ ಲಾಸ್ಟ್ ಕೊಡೋದು ಫೈನಲ್ 22. ನಿಮ್ಮ ಫೋನ್ ನಂಬರ್ ಹೇಳು. ಹಾಂ, 10 36 40 68.
10 36 68.
ನೋಡಿ ಫ್ರೆಂಡ್ಸ್, ಈ ಲಾಟ್ ಅವರು 28 ಹೇಳ್ತಾರೆ, ಫೈನಲ್ 22 ಕೊಡ್ತಾರೆ ಅಂತ ಹೇಳ್ತಾರೆ. ಇವೆರಡು ಮೇಕೆ ಜೋಡಿನ 65 ಹೇಳ್ತಾರೆ, ಫೈನಲ್ ಒಂದು 60 ಬಂದು ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಈ ಕುರಿ ಸಂತೆ ಬಗ್ಗೆ ಅವಾಗ ಅಪ್ಡೇಟ್ ಕೊಡ್ತಾ ಇರ್ತೇನೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಹೇಳ್ತಾನೆ ರೇಟ್ ಇದನ್ನು? ರೇಟ್ ಎಷ್ಟು ಹೇಳ್ತೀಯ?
32 ಹೇಳ್ತಾ ಇದ್ದೀನಿ.
32. ಫೈನಲ್ ಕೊಡೋದು
ಫೈನಲ್ ಕೊಡೋದು ನೋಡೋಣ.
ಹೇಳ.
ನೀನು ಕೇಳಿದ್ರೆ ಒಂದು ಮಾತಾ.
ನೀ ಹೇಳ ನಂಗೆ. 31. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾಧ್ಯವಾದರೆ ಶೇರ್ ಮಾಡಿ. ಎಷ್ಟು ಹೇಳ್ತಾರೆ ರೇಟ್ ಇವನು? ನೋಡಿ ಫ್ರೆಂಡ್ಸ್, ಈ ಮರಿ ರೇಟ್ ಸಿಂಗಲ್ ಬಂದ್ಬಿಟ್ಟು 27 ಹೇಳ್ತಾರೆ. ಫೈನಲ್ ಒಂದು 24 23 ಬಂದರೆ ಕೊಡ್ತೇನೆ ಅಂತ ಹೇಳ್ತಾರೆ.
ಎಷ್ಟು ಹೇಳ್ತಾರಣ್ಣ ಎರಡು ಮೇಕೆ ಇವು? ಎಷ್ಟು ಹೇಳ್ತೀರಿ ಎರಡು ಮೇಕೆ?
65,000 ಹೇಳ್ತಾ ಇದ್ದೀನಿ.
65. ಕೊಡೋದು ಲಾಸ್ಟ್ ಫೈನಲ್?
ಸಾವಿರ ಹಂಗೆ ಹಿಂಗೆ 60,000.
1000 ಆ ಕಡೆ ಈ ಕಡೆ ಕೊಡ್ತೀರಾ?
60,000.
60,000. ನೋಡಿ, ಈ ಮರಿನ 24 25 ಹೇಳಿ 19 20 ಕೊಡ್ತಾ ಇದ್ದಾರೆ. ಎಷ್ಟು ಅದಾವ ಟೋಟಲ್ ಇವು?
ಹಾಂ, 25.
ಎಷ್ಟು ಅದಾವು? 25. ಕೊಡೋದು ರೇಟು?
28ರಂಗೆ ಹೇಳಿದೆ.
28 ಹಂಗ? ಫೈನಲ್?
ಹಾಂ, ಕೇಳೋಣ.
ಫೈನಲ್ ನೀ ಹೇಳಣ್ಣ ಫೈನಲ್ ಹಂಗ. ಹಾಂ,
ಹಾಂ,
ಎಷ್ಟು ಹೇಳ್ತಾರೆ ಫೈನಲ್ ಹಂಗೆ?
25ರಂಗೆ ಹಾಕೊಂಡು ಹೋಗು.
25 ಹಂಗ? ಮರಿ ಎಷ್ಟು? 28 ಅದಾವಲ್ಲ?
25.
25.